ಹೇಗಿದ್ದಾರೆ ಪ್ರಶಾಂತ್ ಈಗ? ಏನ್ ಹೇಳ್ತಿದ್ದಾರೆ?
ಚೆನ್ನಾಗಿದ್ದಾರೆ ಬ್ರೋ. ಏನ್ ಹೇಳ್ತಾರೆ, ಚೆನ್ನಾಗಿದ್ದೀನಿ ಗುರು ಅಂತ ಹೇಳ್ತಾರೆ.
ಸರ್, ಪ್ರಶಾಂತ್ ಅವ್ರ ಬಗ್ಗೆ ಒಡನಾಟ ಸರ್, ಯಾವಾಗಿಂದ ನಿಮ್ಮ ಟ್ರೈನರ್ ಆಗಿ ಇದ್ದಾನೆ?
ಒಂದು ಏಳೆಂಟು ವರ್ಷದಿಂದ, ಜಾಸ್ತಿ ಸುಮಾರು ವರ್ಷದಿಂದ. ಸಡನ್ ಆಗಿ ವರ್ಷ ಕೇಳಿದ್ರೆ ಗೊತ್ತಲ್ಲ, ಒಂದು ಸುಮ್ ಒಂದು ಏಳೆಂಟು ವರ್ಷದಿಂದ.
ಇವಾಗೇನೋ ಮಾತಾಡ್ಸಿದ್ರ ಸರ್?
ಹಾಂ, ಮಾತಾಡಿಸ್ದೆ ಬ್ರೋ, ಒನ್ ಅವರಿಂದನೂ ಮಾತಾಡಿಸ್ದೆ.
ಎಲ್ಲಿ ಏನ್ ಹೇಳ್ತಿದ್ದೀರ
ಹ್ಞೂ ಇಲ್ಲಿ ಹಾಸ್ಪಿಟ್ಲ್, ಅಕ್ಷಯ ಹಾಸ್ಪಿಟ್ಲ್ ಅಂತ, ಇಲ್ಲಿ ಕೆ ಆರ್ ರೋಡಲ್ಲಿದೆ, ಅದು ಅರ್ಧ ತಗೊಳ್ತಾರೆ. ಸೊ don't worry, ಯಾರೂ ಏನು ಪ್ಯಾನಿಕ್ ಆಗ್ಬೇಡಿ, is out of danger. ಎಲ್ಲ ಕಾನೂನು ರೀತಿಯಲ್ಲಿ ಏನಾಗಬೇಕು ಅದಾಗ್ತದೆ.
ಸರ್? ಈಗ ಪ್ರಶಾಂತ್ ಅವ್ರು ಕಂಪ್ಲೇಂಟ್ ಕೊಟ್ಟಿದಾರ ಹೇಗೆ?
ಹೌದು, ಕೊಟ್ಟಿದ್ರೆ ಅವ್ರು ಕಂಪ್ಲೇಂಟ್ ಕೊಟ್ರೇನೆ ಅಲ್ವಾ ಒಬ್ರು ಎಫ್ I R ಆಗೋದು. ಸೊ ಎಫ್ I R ಆಗಿದೆ.
ಈಗ ಜೊತೆಗೆ ನೀವಿದ್ದಂತ ಟೈಮು ಮತ್ತೆ ನಿಮ್ಮ ಏರಿಯಾಗ ಯಾಕಾಯ್ತು ಏನು ಅನ್ನೋದು, ಅವರು ಇಲ್ಲೇ ಇರ್ತಾರ ಪ್ರಶಾಂತ್ ಅಥವಾ ಹೇಗೆ ಏನು ಅನ್ನೋದು, ಅದ್ರ ಬಗ್ಗೆ ಏನಾರು?
ಇಲ್ಲ, ಜೊತೆ ಜೊತೆಗೆ ಇರಲಿಲ್ಲ ನಾವು, ಸುಮ್ಮನೆ ಏನೇನೋ ಅನ್ಕೊಳ್ಳೋದು ಬೇಡ, ಜೊತೆಗೆ ಇರಲಿಲ್ಲ.
ಹಾ.
It is irrelevant bro. ಯಾಕೆಂದ್ರೆ ನಮಗೂ ಏನು ಗೊತ್ತಿಲ್ಲದೆ, ಕಾಂಕ್ರೀಟ್ ಆಗಿ ಏನು ಗೊತ್ತಿಲ್ಲದೆ ನಾವು ಸುಮ್ಮನೆ ಏನೋ ಅಸ್ಯೂಮ್ ಮಾಡ್ಕೊಂಡು ಇನ್ನೇನೋ ಹೇಳೋದು, ಇದರಿಂದ ನಾವು ಪಬ್ಲಿಸಿಟಿ ತಗೊಳ್ಳೋದು ನಮಗೇನೋ ಅನ್ನಿಸ್ತಾ ಇಲ್ಲ. ನಮ್ಗೇನು ಗೊತ್ತಿಲ್ಲ ಕಾಂಕ್ರೀಟ್ ಅಲ್ಲಿ, ನಮಗೆ ನಿಮ್ಗೆ ಎಷ್ಟು ಗೊತ್ತಿರೋದು ಅಷ್ಟೇ ಆನೆಸ್ಟ್ ಗೊತ್ತಿಲ್ಲ.
ಅಂದ್ರೆ ಈಗ ಈ ಏರಿಯಾದಲ್ಲೇ ಯಾಕಾಯ್ತು ಅನ್ನೋಂಥ ಒಂದು ಪ್ರಶ್ನೆ ಸಹಜವಾಗಿರುವಂತದ್ದು. ನಿಮ್ ಮನೆ ಸಹಜ, ನಿಮ್ ಜೊತೆಗೆ ಇದ್ದಿದ್ದು ಹೌದು, ಬಟ್ ಈಗ ಅವ್ರು ಅಟ್ಯಾಕ್ ಮಾಡುವಂಥದ್ದು ಅಥವಾ ಬೇರೆ ಕಾರಣ ಆಗಿದ್ರೆ
ಏನಕ್ಕೆ ನಿಮ್ ಫ್ಯಾನ್ಸ್ ಎಲ್ಲ ಒಂದು ಆತಂಕ ಇರುತ್ತೆ. ಏನಕ್ಕೆ ಅಂದ್ರೆ ಸರ್.
ಏನು ಒಬ್ಬೊಬ್ರಿಗೆ.
ಬೇರೆ ಬೇರೆ ಬೇರೆ.